ಇದು ಒಂದು ಜಕ್ಕರಾಯನ ಕೆರೆ ಗ್ರೌಂಡ್ ಅಂತ ಇದೆ. ಇದು ಈ ಗ್ರೌಂಡಲ್ಲಿ ನನಗೆ ನಮ್ಮ ಎಸ್ ಸಿ ಎಸ್ ಟಿಗಳು ಮಿನಿಮಮ್ ಅರವತ್ತ್ಮೂರು ಪರ್ಸೆಂಟ್ ಅರವತ್ತ್ನಾಲ್ಕು ಪರ್ಸೆಂಟ್ ಇದೀವಿ ಸರ್ ಇಲ್ಲಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು ಬುದ್ಧಂದು ಅರವತ್ತಡಿ ಎತ್ತರದ್ದು ಒಂದು ಚಿಕ್ಕದಾಗಿ ಪಾರ್ಕ್ ಕಟ್ಟಿಸ್ಕೊಡಿ. ಆ ತರಹ ಒಂದು ದೊಡ್ಡದಾಗಿ ಭವನವನ್ನು ಕಟ್ಟಿಸ್ಕೊಟ್ಟು ಇದನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾನು ದಿನೇಶ್ ಗುಂಡೂರಾವ್ಗೆ ಹೇಳ್ತಾ ಇದ್ದೀನಿ ಸರ್. ದಿನೇಶ್ ಗುಂಡೂರಾವ್ಗೆ ನಾನು ಕೇಳ್ಕಂತ ಇದೊಂದು ಮನವಿಯನ್ನು ಕೂಡ ನಾನು ಪತ್ರ ಕೊಡ್ತೀನಿ, ಸ್ಟೇಟ್ ಗೌರ್ಮೆಂಟು ಕೂಡ ನಾನು ಪತ್ರ ಕೊಡ್ತೀನಿ ಸರ್. ಇದು ಮೇಂಟೆನೆನ್ಸ್ ಸರಿಯಾದ ಜೆ ಡಿ ಎಸ್ ಆಫೀಸ್ ಹೆಂಗೆ ಬಂದಿದೆ ಪಕ್ಕದಲ್ಲಿ? ಜೆ ಡಿ ಎಸ್ ಆಫೀಸು ಈ ಏರಿಯಾ ಈ ಥರ ಐತಲ್ಲ, ಅವರು ಕರೆಕ್ಟಾಗಿದ್ದಾರೆ ಜೆ ಡಿ ಎಸ್ ಆಫೀಸ್ ಅವರು. ಅಂಬೇಡ್ಕರ್ ಅವ್ರದ್ದು ದೊಡ್ಡದಾಗಿ ಒಂದು ಶಿಲೆನೂ ಬೇಕು, ಅವ್ರ ಗುರುಗಳಂತ ಬುದ್ಧಂದು ಶಿಲೆಗಳೂ ಬೇಕು. ಇಬ್ ಸರ್ ನಮಸ್ಕಾರ, ನಾನು ಸಫಾಯಿ ಕರ್ಮಚಾರಿಯಾಗಿದ್ದ ನಾಗೇಂದ್ರ ಅವರು ಮಾತಾಡೋದು. ಏನಂದರೆ ಇದು ಜಕ್ಕರಾಯನ ಕೆರೆ ಗ್ರೌಂಡ್ ಸರ್. ಇದು ಜಕ್ಕರಾಯನ ಕೆರೆ ಒಂದು ಇಪ್ಪತ್ತು ಎಕರೆ ಏನೋ ಇರ್ಬೋದು ಮೋಸ್ಟ್ಲಿ. ಇದಕ್ಕೂ ಮುಂಚೆ ಎಮ್ ಎಸ್ ನಾರಾಯಣರಾವ್ ಅಂತ ಎಮ್ ಎಲ್ ಎ ಇದ್ದರು ಸರ್. ಸ್ಪೋರ್ಟ್ಸ್ ಗ್ರೌಂಡ್ ಅಂತ ಮಾಡಿ ಪಾಪ ಯಪ್ಪ ಬೆಳಿಗ್ಗೆ ಸಾಯಂಕಾಲ ಮೂರೊತ್ತು ಬಂದು ಗ್ರೌಂಡ್ ಒಳಗಡೆ ತಿರ್ಕೊಂಡು ಯಾರನ್ನ ಇದನ್ನು ಬಿಡ್ಕೊಳ್ದೆ ಅವ ಯಪ್ಪ ಇರುವಾಗ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಸರ್. ಎಮ್ ಎಸ್ ನಾರಾಯಣರಾವ್ ಅಂತ ಹಿಂದೆ ಜ ಜನತಾ ದಳ ಎಮ್ ಎಲ್ ಎ ಆಗಿದ್ದರು ಸರ್ ಅವರು. ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಈಗ ಈ ಗ್ರೌಂಡು ದುರಸ್ಥಿತಿ ಆಗಿದ್ದಕ್ಕೆ ಕಾರಣ ಏನಂದರೆ, ಈ ಏರಿಯಾದಲ್ಲಿ ನಾವು ಇದ್ದೀವಿ, ಶ್ರೀರಾಮ್ಪುರ್ನವರು ಇದ್ದಾರೆ, ಎಸ್ ಸಿ ಎಸ್ ಟಿಗಳಿದ್ದಾರೆ, ಶ್ರೀರಾಮ್ಪುರ್ನವರು ಇದ್ದಾರೆ, ಎಲ್ಲರೂ ಇದ್ದಾರೆ ಸರ್. ಎಲ್ಲ ಪೊರ್ಕಿಗಳೇ ಇರೋದು ಹೇಳ್ತಾ ಇದ್ದೀನಲ್ಲ, ಎಲ್ಲ ಪೊರ್ಕಿಗಳೇ. ಎಣ್ಣೆ ಹೊಡೆಯೋದು, ಎಲ್ಲ ಗಾಂಜಾ ಹೊಡ್ಕೊಳ್ಳೋದು, ಎಲ್ಲ ಇಲ್ಲಿ ಬಂದು ಇಲ್ಲಿ ಕೊಡೋದಕ್ಕೋಸ್ಕರ ಈ ದುರಸ್ಥಿತಿ ಬಂದಿರೋದು. ಪೊಲೀಸವ್ರು ಕರ್ಕೊಂಬಂದು ಈ ಗಾಡಿಗಳನ್ನು ಇಲ್ಲಿ ಶೆಡ್ಗಳು ಮಾಡೋ ಥರ ಮಾಡಿದ್ದಾರೆ ಗೌರ್ಮೆಂಟ್ನವರು. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದನ್ನು ಮಾನವತೆಯಿಂದ ನಾನು ಒಂದು ವಿಷಯಗಳು ಹೇಳ್ಬೇಕಂತ ಇದ್ದೀನಿ. ನಮ್ಮ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಒಂದು ವಿನಂತಿ ಹೇಳ್ತಾ ಇದ್ದೀನಿ ಸರ್. ಏನಂದರೆ, ಇದು ಒಂದು ಜಕ್ಕರಾಯನ ಕೆರೆ ಗ್ರೌಂಡ್ ಅಂತ ಇದೆ. ಇದು ಈ ಗ್ರೌಂಡಲ್ಲಿ ನನಗೆ ನಮ್ಮ ಎಸ್ ಸಿ ಎಸ್ ಟಿಗಳು ಮಿನಿಮಮ್ ಅರವತ್ತ್ಮೂರು ಪರ್ಸೆಂಟ್ ಅರವತ್ತ್ನಾಲ್ಕು ಪರ್ಸೆಂಟ್ ಇದೀವಿ ಸರ್. ಇಲ್ಲಿ ಅರವತ್ತ್ಮೂರು ಅರವತ್ತ್ನಾಲ್ಕು ಪರ್ಸೆಂಟ್ ಇದೀವಿ ನಾವು ಈ ಕ್ಷೇತ್ರದಲ್ಲಿ, ಸುಭಾಷ್ ನಗರ ಕ್ಷೇತ್ರದಲ್ಲಿ. ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಅರವತ್ತ್ಮೂರು ಅರವತ್ತ್ನಾಲ್ಕು ಪರ್ಸೆಂಟೇಜ್ ಇರತಂತಹ ವ್ಯಕ್ತಿಗಳು ನಾವು. ಆದರೆ ಗ್ರೌಂಡ್ಗಳಲ್ಲಿ ಏನು ಬೇಕು ಅಂತ ನಾನು ಕೇಳಿದರೆ ಒಂದು ಸಮಸ್ಯೆ ಬೇಕು ಅಂತ ನಾನು ಕೇಳಿಸ್ತೀನಿ. ಸಮಸ್ಯೆ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು ಬುದ್ಧಂದು ಅರವತ್ತಡಿ ಎತ್ತರದ್ದು ಒಂದು ಚಿಕ್ಕದಾಗಿ ಪಾರ್ಕ್ ಕಟ್ಟಿಸ್ಕೊಡಿ. ಅದರಲ್ಲೇ ದೊಡ್ಡದಾಗಿ ಒಂದು ಸ್ಟೇಟ್ ಕಮಿಟಿ ಮಾಡೋ ಥರ ಒಂದು ಹಾಲ್ ಆಗಲಿ, ಒಂದು ಮ್ಯೂಸಿಯಮ್ಮೇ ಆಗಲಿ, ಅದಕ್ಕೆ ಬೇಕಾಗಿರತಹಂತಹ ಒಂದೊಂದು ಒಂದೊಂದು ಫ್ಲೋರ್ಗೆ ಒಂದೊಂದು ವಿನಯಗಳ ಥರ ಇರಬೇಕು. ವಿನಯಗಳಂದರೆ ಗೊತ್ತಿರುತ್ತೆ, ಒಂದು ಸ್ಟೇಟ್ ಕಮಿಟಿ ಮಾಡಬೇಕಂದ್ರೆ ಏನು ಬೇಕು, ಒಂದು ಹಾಲ್ ಬೇಕಾದರೆ ಏನು ಮಾಡಬೇಕು, ಮತ್ತು ಆಫೀಸ್ಗಳಲ್ಲಿ ಯಾವ್ಯಾವ ಕಚೇರಿಗಳು ಬೇಕು ಅಂದರೆ ಏನು ಮಾಡಬೇಕು ಅಂತ. ಆ ತರಹ ಒಂದು ನಮಗೆ ಎಸ್ ಸಿ ಎಸ್ ಟಿಗಳಿಗೂ ಅಂತ ನಾನು ಕೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಆಗುತ್ತೆ ಇದು, ಒ ಬಿ ಸಿಗೂ ಆಗುತ್ತೆ, ಎಲ್ಲ ಈ ಕ್ಷೇತ್ರಕ್ಕೂ ಆಗುತ್ತೆ. ಆ ತರಹ ಒಂದು ದೊಡ್ಡದಾಗಿ ಭವನವನ್ನು ಕಟ್ಟಿಸ್ಕೊಟ್ಟು ಇದನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾನು ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ದೀನಿ ಸರ್. ಏನಂದರೆ ಇದು ಕಮಿಟಿಯಲ್ಲಿ ಮಡಗಬೇಕು, ಇದು ಸ್ಟೇಟ್ ಕಮಿಟಿಯಲ್ಲಿ ತೀರ್ಮಾನಿಸಬೇಕು. ಸಾವಿರಾರು ಕೋಟಿ ಆಗುತ್ತೆ ಅಂತ ಆಗುತ್ತೆ. ಸ ಇದಕ್ಕೆ ಬೇಕಾಗಿದ್ರೆ ದ ಅವರೇ ನಿಂತ್ಕೊಂಡು ಇದಕ್ಕೆ ಯಾವುದು ಬೇಕೋ ಏನು ಬೇಕೋ ಇದೆಲ್ಲ ಕ್ಲೀನಾಗಿ ಮಾಡಿಸಿ ಮುಂದಿನ ದಿನದಲ್ಲಿ ನಿಮ್ಮ ಹೆಸರು ಬರೋ ತನಕ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಸರ್. ಇದೊಂದು ದಿನೇಶ್ ಗುಂಡೂರಾವ್ಗೆ ನಾನು ಕೇಳ್ಕಂತ ಇದೊಂದು ಮನವಿಯನ್ನು ಕೂಡ ನಾನು ಪತ್ರ ಕೊಡ್ತೀನಿ, ಸ್ಟೇಟ್ ಗೌರ್ಮೆಂಟು ಕೂಡ ನಾನು ಪತ್ರ ಕೊಡ್ತೀನಿ ಸರ್ ಇದು ಮುಂದಿನ ದಿನದಲ್ಲಿ.
ಆದರೂ ಇಲ್ಲಿ ಅಷ್ಟರ ಮಟ್ಟಿಗೆ ಉಸ್ತುವಾರಿ ಚೆನ್ನಾಗಿ ನೋಡ್ಕೊತಾ ಇಲ್ಲ, ಮೇಂಟೆನೆನ್ಸ್ ಸರಿ ಇಲ್ಲ ಅನ್ನೋ ಒಂದು ಆರೋಪ ಇದೆ, ಏನು ಹೇಳ್ತೀರಾ
ಸರ್? ಮೇಂಟೆನೆನ್ಸ್ ಸರಿ ಇಲ್ಲ ಅಂದರೆ ಮೇಂಟೆನೆನ್ಸ್ ಸರಿ ಇಲ್ಲದೆ ಜೆ ಡಿ ಎಸ್ ಆಫೀಸ್ ಹೆಂಗೆ ಬಂದಿದೆ ಪಕ್ಕದಲ್ಲಿ? ಜೆ ಡಿ ಎಸ್ ಆಫೀಸು ಈ ಏರಿಯಾ ಈ ಥರ ಇತ್ತಲ್ಲ, ಅವರು ಕರೆಕ್ಟಾಗಿದ್ದಾರೆ ಜೆ ಡಿ ಎಸ್ ಆಫೀಸ್ ಅವರು. ಈಗ ಅವರು ಕಡೆ ಎಲ್ಲ ಕರೆಕ್ಟಾಗಿರೋದ್ರಿಂದ ಕರೆಕ್ಟಾಗಿದೆ. ಅದೇ ತರಹ ಈಗಲೂ ಕೂಡ ಇದನ್ನು ಸರಿಯಾಗಿ ಮಾಡಿಕೊಂಡ್ರೆ ಮುಂದಿನ ದಿನದಲ್ಲಿ ಎಲ್ಲ ಸರಿಯಾಗಿ ಹೋಗ್ತದೆ ಸರ್. ಏನಿದೆ, ಪೊಲೀಸ್ನವ್ರು ಇರ್ತಾರೆ, ಇದಕ್ಕೆ ಯಾರೋ ಅದಕ್ಕೆ ತಕ್ಕಂತೆ ಕ ಕಚೇರಿಗಳು ಮಾಡಿದ್ರೆ ಕರೆಕ್ಟಾಗಿರುತ್ತೆ. ಇದಕ್ಕೆ ಸೆಕ್ಷನ್ ಕೂಡ ಇರುತ್ತಲ್ವ ಸರ್, ಅವಾಗ ಆ ಸೆಕ್ಷನ್ ಪ್ರಕಾರ ನಡ್ಸ್ಕೊಂಡು ಹೋಗ್ಬೋದಲ್ವ? ಈ
ಅಂದರೆ ಈಗ ಈ ಜಾಗದಲ್ಲಿ ನೀವು ಹೇಳ್ದಂಗೆ ದೊಡ್ಡದಾದ ಅಂಬೇಡ್ಕರ್ ಪ್ರತಿಮೆ ಬರಬೇಕು, ಜೊತೆಗೆ ಅಂಬೇಡ್ಕರ್ ಅವ್ರದ್ದು ಒಂದು ಬಿಲ್ಡಿಂಗ್ ಮಾಡಿ ಅದರಲ್ಲಿ
ಅಂಬೇಡ್ಕರ್ ಅವ್ರದ್ದು ದೊಡ್ಡದಾಗಿ ಒಂದು ಶಿಲೆನೂ ಬೇಕು, ಅವ್ರ ಗುರುಗಳಂತ ಬುದ್ಧಂದು ಶಿಲೆಗಳೂ ಬೇಕು. ಇಬ್ಬರದ್ದು ಹಾಕಿದ್ರೇನೆ ಅದಕ್ಕೆ ಮಾನವತ್ವ ಅನ್ನೋದು. ಇನ್ನೊಂದು ಅದೊಂದು ಚಿಕ್ಕದಾಗಿ ಪಾರ್ಕ್ ಮಾಡ್ಕೊಳ್ಳಿ ಸರ್, ಅದೇನು ಒಂದು ಎಕರೆ ಒಂದೂವರೆ ಎಕರೆ ತೊಗೊಂಡ್ರು ಒಂದು ಎರಡು ಎಕರೆ ತೊಗೊಂಡ್ರು ಪರವಾಗಿಲ್ಲ. ಯಾಕಂದರೆ ಭವನ ಕಟ್ಟೋದು ತುಂಬ ನಿಮ್ಮ ನಾಳೆ ಏನಾದರೂ ಪರವಾಗಿಲ್ಲಪ್ಪ ದಿನೇಶ್ ಗುಂಡೂರಾವ್ ಅವರು ಒಳ್ಳೆ ಕೆಲಸ ಮಾಡಿಕೊಟ್ಟವ್ರೆ ಈ ಕ್ಷೇತ್ರ ಅಂತ ಹೇಳ್ಬೇಕು. ಯಾಕಂದರೆ ಈಗ ಸರ್ ಒಂದು ವಿಷಯ, ಜೆ ಜೆ ನಗರದಲ್ಲಿ ಅಲ್ಲಿ ನೋಡೋಗೆ ಅಂಬೇಡ್ಕರ್ ಶಿಲೆನೂ ಇದೆ, ಒಂದು ದೊಡ್ಡದಾಗಿ ಒಂದು ಭವನನೂ ಕಟ್ಸ್ಕೊಟ್ಟವ್ರೆ ಜೆ ಜೆ ನಗರದಲ್ಲಿ. ನೋಡಿ, ಅವ್ರಿಗೆ ಸಮಸ್ಯೆಗೆ ಬೇಕಾಗಿರೋದು ಅಲ್ಲಿ ಇರೋರಿಗೆ ತಿಳುವಳಿಕೆಯಿಂದ ಅವ್ರು ಸಂಪಾದನೆ ಮಾಡ್ಕೊಂಡು, ಇಲ್ಲಿರೋ ತಿಳುವಳಿಕೆಗಳು ಯಾರು ಇಲ್ಲ ಇಲ್ಲಿ. ಇಲ್ಲಿ ಜನಗಳು ಯಾವ ಥರ ಅಂತ ಅವ್ರಿಗೆ ಗೊತ್ತು, ಇಲ್ಲಿರೋ ಜನಗಳು ಯಾವ ಥರ ಅಂತ. ಅದರಿಂದನೇ ನಾನು ಇದು ಹೇಳ್ತಾ ಇದ್ದೀನಿ, ಇದನ್ನ ಮಾಡಿಸ್ಬೇಕಾದ್ರೆ ಇಲ್ಲಿರೋ ಜನಗಳು ಇದ್ದಾರಲ್ಲ, ಇಲ್ಲಿರೋ ವ್ಯಕ್ತಿಗಳಿಗೆ ಬುದ್ಧಿ ಬರಬೇಕು ಫಸ್ಟ್. ಇಲ್ಲಿರೋರಿಗೆ ಇದನ್ನ ತಗೊಂಡು ಇದನ್ನ ಚೆನ್ನಾಗಿ ಮಾಡಿದ್ರೆ ಮುಂದಿನ ದಿನದಲ್ಲಿ ನಿಜವಾಗ್ಲೂ ನಮ್ಮ ಅಂಬೇಡ್ಕರ್ ಬುದ್ಧನಿಗೆ ಒಂದು ಪ್ರಕಾರವಾಗಿ ಮಾಡಿಕೊಟ್ರೆ ಇದು ನೂರಾರು ವರ್ಷದ್ದು ಒಂದು ಜ್ಞಾಪಕ ಇರುತ್ತೆ ಅಂತ ನನ್ನ ಭಾವನೆ ಸರ್.
ಗೌರವ
ಇದು
ಸರ್ಕಾರಕ್ಕೆ ಯಾವಾಗ ತಾವು ಮನವಿ ಪತ್ರವನ್ನು ದಿನೇಶ್ ಗುಂಡೂರಾವ್ ಅವರಿಗೆ ಸರ್ಕಾರ.
ಕೊಡ್ತೀರಾ?
ಸರ್, ಈಗ ಈ ಒಂದು ವಾರದಲ್ಲೇ ಕೊಟ್ಬಿಡ್ತೀನಿ ಸರ್. ಸರ್ಕಾರಕ್ಕೆ, ದಿನೇಶ್ ಗುಂಡೂರಾವ್ಗೆ ಒಂದು ವಾರದಲ್ಲಿ ನಾನು ಕಲ್ಪಿಸ್ತೀನಿ ಸರ್. ಇದು ಈ ಪ್ರ- ಪ್ರಕಾರವಾಗಿ ಇದನ್ನು ಜಕ್ರಾಯನ್ ಕೆರೆದು ಶಾನ ಸೀರಿಯಸ್, ತುಂಬ ಸೀರಿಯಸ್ ತೊಗೊಂಡು ಇದನ್ನು ಮಾಡಿಕೊಡ್ಬೇಕು ನಮಗೆ ಅಂತ ನಾನು ಕೊಡ್ತೀನಿ ಸರ್ ಇದು.